ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಏಂಜಲ್ ಕಡೆಯಿಂದ ನಿಮಗೆ ಸಿಹಿ ಸುದ್ದಿ ಏನಿದೆ, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಏಂಜಲ್ ಪ್ಲೀಸ್, ಯಾವ ರೀತಿ ಈ ರೀಡಿಂಗ್ನ ನೋಡ್ತಾ ಇರೋರಿಗೆ ಸಿಹಿ ಸುದ್ದಿ ಏನಿದೆ, ಏನು ಬರ್ತಾ ಇದೆ ಅಂತ ನೋಡೋಣ. ಇಲ್ಲೊಂದು ಕಾರ್ಡ್ ಮಿಸ್ ಆಗಿದೆ. ಏಂಜಲ್, ಸಿಹಿ ಸುದ್ದಿ ಏನಿದೆ? ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಏಂಜಲ್ಸ್ ಪ್ಲೀಸ್, ಸಿಹಿ ಸುದ್ದಿ ಏನು ಕೊಡ್ತಾ ಇದ್ದೀರಾ? ಏಂಜಲ್ಸಿಂದ ನಿಮಗೋಸ್ಕರ, ಈ ರೀಡಿಂಗ್ನ ನೋಡ್ತಾ ಇರೋರಿಗೋಸ್ಕರ ಏನು ಗೈಡೆನ್ಸ್ ಇದೆ? ಲಿಸನ್ ಟು your intuition ಅಂತ ಬಂದಿದೆ. ನಿಮ್ಮ ಇಂಟ್ಯೂಷನ್ ಕಡೆ ಹೆಚ್ಚು ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಸದ್ಯಕ್ಕೆ ನಿಮ್ಮ ಮೇಲೆ, ನೀವು ನಂಬಿರುವಂಥ ದೈವದ ಮೇಲೆ ನಂಬಿಕೆನ ಇಡಿ ಅಂತ ಕೂಡ ಬಂದಿರುವಂಥದ್ದು. ಸಿಹಿ ಸುದ್ದಿಗಳು ಏನಿದೆ ಅಂದರೆ, ನಿಮಗೆ ನಿಮ್ಮ ಸಿಚುವೇಶನ್ಗಳು ಏನಿತ್ತು ಅದು ರಿಕವರಿ ಆಗ್ತಾ ಇದೆ ಅಂತ ಕೂಡ ಬಂದಿರುವಂಥದ್ದು. ರಿಕವರಿ ಆಗ್ತಾ ಇರುವಂಥದ್ದು. ಕೆಲವೊಂದು ವಿಚಾರಗಳಲ್ಲಿ ನೋವು ಅಂತ ಕೂಡ ಬಂದಿರುವಂಥದ್ದು. ರೆಡಿಯಾಗಿರಿ, ಏನು ರಿಕವರಿ ಆಗಲ್ಲ ಅಂತ ಅಂದ್ಕೊಂಡಿರೋರಿಗೆ ನೀವು ರೆಡಿಯಾಗಿರಿ, ರಿಕವರಿ ಆಗತ್ತೆ ಅಂತ ಕೂಡ ಬಂದಿರುವಂಥದ್ದು. ಕೆಲವ್ರಿಗೆ ಒಂದು ನೀವು ಡೈರೆಕ್ಷನ್ನ ತಗೊಳ್ತಾ ಇದ್ದೀರಾ, ಇನ್ನು ಮುಂದಿನ ದಿನಗಳಲ್ಲಿ ಒಂದು ಹೊಸ ಬದಲಾವಣೆಗಳು, ನಿಮ್ಮ ಒಂದು ನ್ಯೂ ಡೈರೆಕ್ಷನ್ ಬರ್ತಾ ಇರುವಂಥದ್ದು. ಕೆಲವೊಂದು ವಿಚಾರಗಳಲ್ಲಿ ವೆಯ್ಟ್ ಮಾಡಿ, ಇಲ್ಲಾಂದರೆ ನ್ಯೂ ಡೈರೆಕ್ಷನ್ಗೆ ಹೋಗಿ ಅಂತಲೂ ಕೂಡ ಇಲ್ಲಿ ಈ ಏಂಜಲ್ಸ್ ನಿಮಗೆ ಗೈಡೆನ್ಸನ್ನು ಕೊಡ್ತಾ ಇರುವಂಥದ್ದು. ನೀವು ಅನ್ಲಕ್ಕಿ, ನನ್ನ ಜೀವನದಲ್ಲಿ ಏನೂ ನಡೆಯಲ್ಲ, ನಾನು ಯಾರ ಮೇಲೆ ಭರವಸೆನ ಇಟ್ಕೊಳ್ಳಿ, ಏನು ಮಾಡಲಿ, ಯೂನಿವರ್ಸ್ ಏನು ಗೈಡೆನ್ಸನ್ನು ಕೊಡ್ತಾರೆ ಅಂತ ಅಂದ್ಕೊಂಡಿರೋರು ದಯವಿಟ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ. ನೀವು ಪಾಸಿಟಿವ್ ಆಗಿ ಇಲ್ಲ, ನೀವು ನಿಮ್ಮನ್ನೇ ಅನ್ಲಕ್ಕಿ ಅಂದ್ಕೊಂಡಿರ್ಬೋದು, ಆ್ಯಂಡ್ ನಿಮಗೆ ಇಷ್ಟ ಆಗದೆ ಇರುವಂಥ ಸಿಚುವೇಶನ್ಗಳನ್ನು ಎದುರಿಸ್ತಾ ಇರ್ಬೋದು. ದಯವಿಟ್ಟು ಆ ಸಿಚುವೇಶನ್ನ ಒಪ್ಕೊಳ್ಳಿ, ಪಾಸಿಟಿವ್ ಆಗಿ ತಗೊಳ್ಳಿ. ನೀವು ಪಾಸಿಟಿವ್ ಆಗಿ ತಗೊಳ್ತಾ ಇಲ್ಲ, ನಿಮಗೆ ಇಷ್ಟ ಇಲ್ಲದೆ ಇರೋದೇ ಬರ್ತಾ ಇದೆ ಅಂತ ನೀವು ಅಂದ್ಕೊಳ್ತಿದ್ದೀರ, ದಯವಿಟ್ಟು ಅದು ರಾಂಗ್. ನೀವು ತಗೊಂಡಿರುವಂಥ ಡಿಸೈಡ್ ರಾಂಗ್ ಆಗಿದೆ. ಅದಕ್ಕೆ ಹಂಗಾಗಿ ನೀವು ಬಂದು ನಿಮ್ಮ ಸಿಚುವೇಶನ್ಗಳಿಗೆ ತಕ್ಕಂಗೆ ಅವತ್ತಿನ ದಿನ ಅವತ್ತು ಏನು ಬರುತ್ತೆ ಅದನ್ನು ಪಾಸಿಟಿವ್ ಆಗಿ ತಗೊಂಡ್ರೆ ಮಾತ್ರ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಿಗೆ ಸಿಹಿ ಸುದ್ದಿನ ಕೇಳ್ತಿರೋ. ತುಂಬ ಜನ ಇಲ್ಲಿ ಹೊಸ ಡೈರೆಕ್ಷನ್ಗೆ ಹೋಗೋಣ, ಅದನ್ನು ಅಲ್ಲೇ ಬಿಡೋಣ, ಇದಿಷ್ಟ ಆಗ್ತಾ ಇಲ್ಲ, ವೆಯ್ಟ್ ಮಾಡ್ತೀನಿ, ರೆಡಿ ಆಗ್ತೀನಿ, ಈ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಬಟ್ ಅದಕ್ಕೂ ಮೀರಿದ್ದೇನು ಅಂದರೆ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಮುಂದುವರಿಬೇಕು, ಬಂದಿರೋದನ್ನು ಒಪ್ಕೊಳ್ಬೇಕು. ಹಾಗಿದ್ರೆ ಮಾತ್ರ ಇಲ್ಲಿ ನಿಮಗೆ ಒಂದು ರೀತಿಯಲ್ಲಿ ಸಮಸ್ಯೆಗಳು ಬರಲ್ಲ ಅಂತ ಹೇಳ್ತಾ ಇರುವಂಥದ್ದು universe angels. No need to worry ಅಂತ ಇದ್ದರೆ, ಆದರೆ ಭಯ ಪಡೋ ಅಗತ್ಯಗಳಿಲ್ಲ. ಮೆಡಿಟೇಷನ್ ಮಾಡ್ಕೊಳ್ಳಿ. ನಿಮಗೆ ಆನ್ಸರ್ ತಗೊಳ್ಳೋದಕ್ಕೆ ರೆಡಿ ಆಗ್ತಾ ಇಲ್ಲ, ನಿಮಗೆ ಒಂದು ಡೈರೆಕ್ಷನ್ ಯಾವ ಡೈರೆಕ್ಷನಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ನಿಮಗೆ ಅಂತ ಅನಿಸಿದರೆ ದಯವಿಟ್ಟು ಮೆಡಿಟೇಷನ್ ಮಾಡಿಕೊಂಡು ಆನ್ಸರ್ಗಳನ್ನ ನಿಮಗೆ ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಫರ್ಗಿವ್ನೆಸ್ ಮಾಡಬೇಕಾಗಿದೆ. ನೀವು ಫರ್ಗಿವ್ನೆಸ್ ಮಾಡೋದಕ್ಕೆ ನೋ ಅಂತ ಹೇಳ್ತಾ ಇದ್ದೀರಾ, ದಯವಿಟ್ಟು ಫರ್ಗಿವ್ನೆಸ್ ಮಾಡ್ಕೊಳ್ಳಿ. ಅಸರ್ಟಿವ್ ಆಗಬೇ ಆಗಿರಬೇಕು. ಯಾಕೆ ಅಂದರೆ ಅದು ನಿಮ್ಗೆ ಏನು ಸಿಗಬೇಕು ಅದು ನಿಮಗೆ ಸಿಗುತ್ತೆ. ಅಲ್ಲಿವರೆಗೂ ನಂಬಿಕೆನ ಇಟ್ಕೊಳ್ಬೇಕು, ಸ್ಟ್ರಾಂಗಾಗಿ ನಿಂತ್ಕೊಳ್ಬೇಕು. ಹಾಗಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ನೀವು ಅಂದ್ಕೊಂಡಿರುವಂಥದ್ದು ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸಲ್ಲಿ ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ನೀವು ನಂಬಿಕೆ ಇಟ್ಟು ನಿಮಗೆ ಸಿಗಬೇಕಾಗಿರೋದೇನಿದೆ ಅದು ಇನ್ನು ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ಸಿಗುತ್ತೆ ಅಂತ ಕೂಡ ಇಲ್ಲಿ ಗೈಡೆನ್ಸ್ ಬರ್ತಾ ಇರುವಂಥದ್ದು. ಕೆಲವ್ರಿಗೆ ಇಲ್ಲಿ ಒನ್ ಇಯರ್ ಆಗ್ಬೋದು ಅಂತಲೂ ಕೂಡ ಇದೆ. ಇನ್ನು ಕೆಲವ್ರಿಗೆ ಸಮಥಿಂಗ್ ಬೆಟರ್, ಈಗಿರೋದು ತುಂಬ ಬೆಟರ್ಮೆಂಟ್ ಇದೆ ಅಂತ ಕೂಡ ಏಂಜಲ್ಸ್ ಹೇಳ್ತಾ ಇರುವಂಥದ್ದು. ದಯವಿಟ್ಟು ತುಂಬ ಜನ ಕಾಯ್ತಾ ಇರುವಂಥವ್ರಿಗೆ ಏನು ಗೈಡೆನ್ಸ್ ಇದೆ ಅಂತಂದರೆ ಆ್ಯಕ್ಷನ್ ತಗೊಂಡಿಲ್ಲ ನೀವು. ಕೆಲವ್ರಿಗೆ ಸಿಹಿ ಸುದ್ದಿ ಕೇಳ್ತಾ ಇದ್ರೆ ಬಟ್ ಯಾವುದೇ ರೀತಿ ಆ್ಯಕ್ಷನನ್ನು ತಗೊಳ್ಳಿಲ್ಲ ಅಂದರೆ ಅದು ಮುಂದುವರಿಯಲ್ಲ. ನೀವು ಆ್ಯಕ್ಷನನ್ನು ತಗೊಳ್ಬೇಕು, ಇಲ್ಲಾಂದರೆ ಎಲ್ಲವೂ ಕೂಡ ಹಂಗೆ ಪೆಂಡಿಂಗಲ್ಲೇ ಇರುತ್ತೆ. ಆ್ಯಕ್ಷನ್ ತಗೊಳ್ದೇ ನನಗೆ ಸಿಹಿ ಸುದ್ದಿ ಬೇಕು ಅಂದರೆ ಕಷ್ಟ ಆಗುತ್ತೆ. ನೀವು ಆ್ಯಕ್ಷನ್ ತೊಗೊಂಡ್ರಿ ಅಂತ ಅಂದರೆ ಆಪರ್ಚುನಿಟಿಗಳು ತುಂಬಾ ಬರ್ತಾ ಇದೆ ನಿಮಗೋಸ್ಕರ, ತುಂಬ ಆಪರ್ಚುನಿಟಿಗಳು. ನೀವು ಯಾವ ವಿಚಾರವಾಗಿ ತುಂಬ ಯೋಚನೆಗಳನ್ನ ಮಾಡ್ತಾ ಇದ್ದೀರಾ, ಏನ ಮಾಡೋಕ್ಕಾಗೋದಿಲ್ಲ ನನ್ನ ಕೈಲಿ, ಈ ಕೆಲಸ ಆಗುತ್ತಾ ಆ ಕೆಲಸ ಆಗುತ್ತಾ ಅಂತ ಯಾವುದ್ರ ಕಡೆ ಹೆಚ್ಚು ಫೋಕಸಡ್ ಆಗಿ ಇದಾಗಲ್ಲ ಅಂತ ಕೂತ್ಕೊಂಡಿದ್ದೀರಾ, ಅದೇ ವಿಚಾರವಾಗಿ ತುಂಬಾ ಆಪರ್ಚುನಿಟಿಗಳು, ಕೆಲಸ ಆಗಿರ್ಬೋದು, ಮನೆ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಕೆರಿಯರ್ ವಿಚಾರದಲ್ಲಿ ಏನೋ ಸಾಧನೆ ಮಾಡೋದಾಗಿರ್ಬೋದು, ಆಧ್ಯಾತ್ಮಿಕದ ಕಡೆಯೂ ಕೂಡ ಕೆಲವರು ಯೋಚನೆ ಮಾಡ್ತಾ ಇರೋರಿಗೆ ತುಂಬ ಆಪರ್ಚುನಿಟಿಗಳು ಇನ್ನು ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಬಟ್ ಅದಕ್ಕೆ ಆ್ಯಕ್ಷನನ್ನು ನೀವು ತಗೊಳ್ಳೇಬೇಕು. ಇಮ್ ಹೆಲ್ತ್ ಕಡೆ ತುಂಬ ಇಂಪ್ರೂವ್ ಆಗೋದ್ರಲ್ಲಿ ಇದೆ. ಹೆಲ್ತ್ ಕೂಡ ಯಾರಿಗೆಲ್ಲ ಸಮಸ್ಯೆಗಳಿತ್ತು, ತುಂಬ ಹಾಸ್ಪಿಟಲ್ ಆಗಿರ್ಬೋದು ಮತ್ತು ಮೆಡಿಸನ್ ಆಗಿರ್ಬೋದು, ತುಂಬ ಇಲ್ಲಿ ಟಾನಿಕ್ಗಳನ್ನ ಜಾಸ್ತಿ ಯಾರು ಕುಡಿತಾ ಇದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಕಡಿಮೆ ಆಗುತ್ತೆ. ಹೆಲ್ತ್ ಕಡೆ ಹೆಚ್ಚು ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಮತ್ತು ಯಾರಿಗೂ ಏನು ಹೇಳಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಅದನ್ನು ಹೇಳಿ ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗ್ಬಿಡುತ್ತೆ, ಸಮಸ್ಯೆ ಮಾಡ್ಕೊಳ್ತೀರಾ. ದಯವಿಟ್ಟು ಏನು ಆ್ಯಕ್ಷನನ್ನು ತಗೊಳ್ಬೇಕು ತಗೊಳ್ಳಿ. ನಂಬಿಕೆನ ಇಟ್ಟು ಮುಂದುವರೆದ್ರೆ ಎಲ್ಲವೂ ಕೂಡ ಸಾಧ್ಯ. ಯೂನಿವರ್ಸ್ ಮೇಲೆ, ನಿಮ್ಮ ಮೇಲೆ, ದೇವ್ರ ಮೇಲೆ ನಂಬಿಕೆನ ಇಟ್ಕೊಳ್ಳೋದ್ರಿಂದ ಈ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ. ಸದ್ಯಕ್ಕೆ ನಂಬಿಕೆನ ಇಟ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು.
ಆ ಭಗವಂತ ನಿಮಗೆ ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಸಿಚುವೇಶನ್ನ ನಿಮ್ಮ ನೀವು ನಂಬಿರುವಂಥ ದೈವ, ನೀವು ನಂಬಿರುವಂಥ ದೈವ ಏನಿದೆ, ದೇವರು ಏನಿದೆ, ಅದು ಒಂದು ನಿಮ್ಮ ಸಿಚುವೇಶನ್ಗಳನ್ನ ಇಂಪ್ರೂವ್ ಮಾಡುತ್ತೆ ಅಂತಲೂ ಕೂಡ ಇದೆ. ಈ ಸಿಚುವೇಶನ್ ಏನಿದೆ, ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಯಾರು ದೇವ್ರ ಮೇಲೆ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಪ್ರತಿಯೊಂದ್ರ ಮೇಲೂ ಕೂಡ ನಂಬಿಕೆ ಇಟ್ಟು ಮುಂದುವರಿತಾ ಇದ್ದಾರೆ, ಈ ಸಿಚುವೇಶನ್ಗಳು ಇಲ್ಲಿ ಇಂಪ್ರೂವ್ ಆಗುತ್ತೆ ಅಂತ ನಿಮಗೆ ಇಲ್ಲಿ ಕಾರ್ಡ್ ಮುಖಾಂತರನೇ ನಿಮಗೆ ತೋರಿಸಿದ್ದೀನಿ. ಇಂಪ್ರೂವ್ ಆಗುತ್ತೆ ಅಂತ ಬಂದಿರುವಂಥದ್ದು. ಒಂದಿಷ್ಟು ಓಕೆ ಕನಸುಗಳು ನಿಮಗೆ ಬೀಳ್ತಾ ಇದೆ, ಒಂದು ಪಾಸಿಟಿವ್ ಆಗಿ ಕನಸುಗಳು ಬೀಳ್ತಾ ಇದೆ, ಸರಿಯಾಗಿ ಕೇಳಿಸ್ಕೊಳ್ಳಿ ಇದನ್ನು ಅಂತ ಕೂಡ ಇದೆ. ಇನ್ ನಿಮ್ಮ ಇಂಟ್ಯೂಷನಲ್ಲಿ ವರ್ಕ್ ಆಗ್ತಿದೆ, ಬಟ್ ಅದನ್ನು ನೀವು ಕನೆಕ್ಟ್ ಮಾಡ್ಕೊಳ್ತಾ ಇಲ್ಲ ಅಂತ ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಏನೇ ಸಮಸ್ಯೆಗಳಿದ್ರೂ ಕೂಡ ಈ ಯೂನಿವರ್ಸ್ಗೆ, ಏಂಜಲ್ಸ್ಗೆ ಸರೆಂಡರ್ ಮಾಡ್ಕೊಬಿಡಿ. ನೀವು ಸರೆಂಡರ್ ಮಾಡಿದ್ರಿ ಅಂದರೆ ನೀವು ಅಂದ್ಕೊಂಡಿರುವಂಥದ್ದೆಲ್ಲವೂ ಕೂಡ ನೆರವೇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಬಟ್ ಆದರೂ ಕೆಲವೊಂದು ವಿಚಾರಗಳಿಗೆ not the right time ಇದು. ಆದರೆ ನಿಮಗೆ ಸಮಸ್ಯೆ ಆಗ್ಬೋದೇನೋ, ಅದಕ್ಕೆ ಭಗವಂತನಿಂದ ನಿಮಗೆ ಒಂದಿಷ್ಟು ಹಿಂದೆ ಮುಂದೆ ಆಗ್ತಿರ್ಬೋದು ಅಂತ ಕೂಡ ಇದೆ. ಒಂದಿಷ್ಟು let go ಮಾಡಿ ರೊಮ್ಯಾಂಟಿಕ್ ಆಗಿರುವಂಥದ್ದು ಇದೆ. ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಬಂದಿರುವ ಬಿಗ್ ಹ್ಯಾಪಿ ಚೇಂಜಸ್ಸನ್ನು ತಗೊಳ್ಳಿ, ಅಪರ್ಚುನಿಟೀಸನ್ನ ತಗೊಳ್ಳಿ. ಎಲ್ಲಿ ಕರೆಕ್ಷನ್ ಮಾಡ್ಕೋಬೇಕು, ಎಲ್ಲಿ ಗೈಡೆನ್ಸನ್ನು ಕೊಡಬೇಕು, ಅಲ್ಲಿ ನಿಮಗೆ ಏಂಜಲ್ಸ್ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. Thank you so much. ಈ ರೀಡಿಂಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳ್ತಾ, ಎಸ್ ಅಂತ ಬಂದಿದೆ ಬಾಟಮ್ ಆಫ್ the deck ಇಲ್ಲೊಂದು. ಹಾಗಾಗಿ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.